ಹೇ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀವಿ. ಇವತ್ತಿನ ಡಿಶ್ ಏನಪ್ಪ ಅಂತ ಅಂದರೆ, ಇವತ್ತು ನಾವು ಬ್ರೈನ್ ಫ್ರೈನ ಮಾಡ್ತಾ ಇದ್ದೀವಿ. ಎಲ್ಲರೂ ಇದನ್ನು ತಿನ್ನೋದಿಲ್ಲ, ನಮ್ಮ ಕಡೆ ನಾವು ಇದನ್ನು ತಿಂತೀವಿ. ಅದನ್ನು ಫ್ರೈ ಮಾಡಿಕೊಂಡು ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ? ಹಾಗಿದ್ರೆ ಬನ್ನಿ. ಮೊದಲಿಗೆ ಒಂದು ಪುಟಾಣಿ ಕಡಾಯಿನ ತಗೊಳ್ಳೋಣ. ಇಷ್ಟು ಚಿಕ್ಕದು ಸಾಕು ಅದನ್ನು ಮಾಡೋದಕ್ಕೆ. ಸ್ಟವ್ ಹಚ್ಕೊಂಡು ಅದು ಬಿಸಿ ಆದ ನಂತರ, ಕಡಾಯಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ಅದಕ್ಕೆ 2-3 ಟೇಬಲ್ ಸ್ಪೂನ್ ಆಯಿಲ್ನ ಸೇರಿಸ್ಕೊಳ್ಳೋಣ. ಒಳ್ಳೆ ರಿಫೈನ್ಡ್ ಆಯಿಲ್ನ ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಒಂದು ಫುಲ್ ಬ್ರೈನ್ನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಯಾಕಂದ್ರೆ ಅದರಲ್ಲಿ ಬ್ಲಡ್ ಎಲ್ಲ ಆಗಿರುತ್ತೆ. ಅದನ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಹಿಂದೆ ಮುಂದೆ ತಿರುಗಿಸಿ ವಾಶ್ ಮಾಡಿ. ತುಂಬ ಹಾರ್ಡಾಗಿ ಅಥವಾ ರಫ್ ಆಗಿ ಇಟ್ಕೊಂಡು ವಾಶ್ ಮಾಡೋಕೆ ಹೋದ್ರೆ ಅದು ಪೂರ್ತಿ ಕಚಿಪಿಚಿ ಆಗೋಗ್ಬಿಡುತ್ತೆ, ಅಂದರೆ ಓಪನ್ ಆಗಿಬಿಡುತ್ತೆ ಅಂತ ಅಷ್ಟೇ. ಈಗ ಕಡಾಯಿ ಬಿಸಿ ಆದ ನಂತರ ಅದಕ್ಕೆ ಅದನ್ನ ಶಿಫ್ಟ್ ಮಾಡಬೇಕು. ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಅಂತ ಅಂದರೆ, ಸೇಮ್ ಆ್ಯಸ್ it is ಇದು ನಾವೇನು ಎಗ್ ಬುರ್ಜಿ ಮಾಡ್ತೀವಲ್ಲ ಅದೇ ಥರ. ಆದರೆ ಎಗ್ ಬುರ್ಜಿಗೆ ನಾವು ಆನಿಯನ್ ಎಲ್ಲ ಯೂಸ್ ಮಾಡ್ತೀವಿ, ಇದಕ್ಕೂ ಯೂಸ್ ಮಾಡ್ಬೋದು, ಬಟ್ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಹಾಗೆ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಅದು ತಳ ಹಿಡಿದ್ಬಿಡುತ್ತೆ. ಕ್ಲೀನಾಗಿ ಕುಕ್ ಆಗಬೇಕು, ಇಲ್ಲಾಂದರೆ ಅದು ಬೇಯೋದಿಲ್ಲ, ಹಾಗೆ ಹಸಿ ಹಸಿ ಸ್ಮೆಲ್ ಬರುತ್ತೆ, ತಿನ್ನೋಕ್ಕಾಗೋದಿಲ್ಲ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅಚ್ಚ ಖಾರ ಪುಡಿ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಜಾಸ್ತಿ ಉಪ್ಪು ಹಾಕೋಬೇಡಿ, ಯಾಕಂದರೆ ಅದು ತುಂಬಾ ಉಪ್ಪಾಗ್ಬಿಡುತ್ತೆ. ಲೈಟಾಗಿ ಚಿಟಿಕೆ ಉಪ್ಪು ಹಾಕೊಂಡ್ರೆ ಸಾಕು. ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಸಾಕು. ಇದನ್ನು ಹಾಕೊಳ್ಳೋದ್ರಿಂದನೇ ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ನೀವು ಗರಂ ಮಸಾಲ ಅಥವಾ ಆನಿಯನ್ ನೀವು ಏನು ಬೇಕಾದರೂ ಹಾಕೋಬೋದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ಫ್ರೈ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಯಿಲ್ನ ಸೇರಿಸ್ಕೋತಾ ಇದ್ದೀನಿ. ಯಾಕಂದರೆ ಅದು ತಳ ಹಿಡಿಯೋದ್ರಿಂದ ಆಯಿಲ್ನ ಸೇರಿಸ್ಕೊಂಡ್ರೆ ತೊಂದರೆ ಇಲ್ಲ, ಇಲ್ಲ ಅಂದರೆ ಅದು ಫುಲ್ ಅಂಟಂಟಾಗ್ಬಿಡುತ್ತೆ ಪಾತ್ರೆಗೆ. ಸೊ ಹಾಗಾಗಿ ಇವಾಗ ನೋಡಿ, ಆಯಿಲ್ ಸೇರಿಸ್ಕೊಂಡಿರೋದ್ರಿಂದ ಪೂರ್ತಿ ತಳ ಬಿಟ್ಟಿದೆ ಅದು. ನಿಮಗೆ ಇದು ಬ್ರೈನ್ ತಿಂತಾ ಇದ್ದೀವಿ ಅಂತ ಅನ್ಸೋದೇ ಇಲ್ಲ, ನೀವು ಎಗ್ ಬುರ್ಜಿ ತಿಂತಾನೆ ಇದ್ದೀರಾ ಅಂತ ಅನ್ಸುತ್ತೆ. ಯಾರೆಲ್ಲ ಬ್ರೈನ್ನ ಟೇಸ್ಟ್ ಮಾಡಿದ್ದೀರಾ ನನ್ಗೊಂದು ಕಾಮೆಂಟ್ ಮಾಡಿ, ನಾನು ಕೂಡ ತಿಂದಿದ್ದೀವಿ ಅಂತ. ನನ್ನ ಪ್ರಕಾರ ನಾನ್ ವೆಜ್ ತಿಂದಿರೋರು ಇದನ್ನು ತಿಂದಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಈಗ ಇದು ಆಗಿದೆ. ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀವಿ. ನೋಡಿ, ಈ ಥರ ಇರುತ್ತೆ ಬ್ರೈನು. ಒಂದು ಫುಲ್ ಬ್ರೈನ್ ಈ ಥರ ಬರುತ್ತೆ ಇಷ್ಟು. ಇವಾಗ ಇದನ್ನು ಟೇಸ್ಟ್ ನೋಡಿ ಹೇಳೋಣವಾ ಹೇಗಿದೆ ಅಂತ. ನಾನು ಟೇಸ್ಟ್ ನೋಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಯಾರು ಏನಿರಲ್ಲ ಅದನ್ನೇ ಅವ್ರು ತಿನ್ನೋದು. ಸೊ ನನ್ನ ಹೆಂಡತಿಗೆ ಬ್ರೈನ್ ಇಲ್ಲ, ಸೊ ಬ್ರೈನ್ ತಿಂತಿದ್ದಾಳೆ.
ಇವಾಗ ಇದನ್ನು ಟೇಸ್ಟ್ ಮಾಡಬೇಕು.
ಏನು ತಿಂತಾ ಇರೋದು ಪಾಪ ನೀನು?
ಬ್ರೈನ್.
ಯಾರ್ದು?
ನಿಂದು.
ಅದೇ, ಯಾರು ಏನಿರಲ್ಲ ಅದನ್ನೇ ತಿನ್ನೋದು.
ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.